ನಮಸ್ತೆ. ಇದರಲ್ಲೊಂದು ವಿಪರ್ಯಾಸ ತೋರಿಸ್ತೀನಿ ಬನ್ನಿ. ನೋಡಿ, ನಾವಿವಾಗ ಸದ್ಯಕ್ಕೆ ಅಡಿಕೆ ಗಿಡದ ಸುಣ್ಣ ಹೊಡೆದು ಎಲ್ಲನೂ ಮುಗಿಸಿದ್ದೀವಿ. ನಾವು ಸುಣ್ಣ ಹೊಡಿಬೇಕಾದ್ರೆ ಎಲ್ಲ ಅಡಿಕೆ ಗಿಡದ ಮೊಟ್ಟೆ ಕರೆಕ್ಟಾಗಿ ಇದ್ದು ಒಂದೇ ದಿನ ಆಗಿರೋದು ಸುಣ್ಣ ಹೊಡೆದು. ನೋಡಿ ನೋಡಿ ಇನ್ನು ಇದಕ್ಕೆಲ್ಲ ಸುಣ್ಣ ಹೊಡೆದಿದ್ವಿ, ಒಂದೇ ದಿನ ಆಗಿರೋದು, ಆದರೂ ಬಿಚ್ಕೊಂಡೈತಿ. ಈಗ ಇದಷ್ಟು ಸುಣ್ಣ ಹೊಡೆದಿರ್ತೀವ, ಇದೊಂದು ಗಿಡ ಹೆಂಗೆ ಕಾಣುತ್ತೆ ನೋಡಿ, ಹೊಡೆದಿಲ್ಲೇನೋ ನಂಗೆ ಕಾಣುತ್ತೆ. ಸೊ ಹಿಂಗಾದರೆ ಹೆಂಗೆ ನಾವು ಎಷ್ಟು ಅಂತ ಸುಣ್ಣ ಹೊಡಿಯೋದು? ಬೇಸಿಗೆ ಹೋಗೋ ತನಕ ಡೈಲಿ ಸುಣ್ಣ ಹೊಡಿಯೋಕ್ಕಾಗ್ತದೆ. ಆದರೂ ಅದೇನೋ ಒಂಥರ ನಮಗೆ ಹೊಡೆದಿರೋ ಸುಣ್ಣ ಹಂಗೆ ಚೆನ್ನಾಗಿ ಕಾಣಬೇಕಂತ. ಸೊ ನೋಡಿ, ಇಲ್ಲೊಂದು ಬಿಚ್ಕೊಂಡಿತ್ತು, ಇಲ್ಲೊಂದು ಬಿಚ್ಕೊಂಡಿತ್ತು, ಬಟ್ ಅದು ಹೊಡೆದು ನಾವು ಸ್ವಲ್ಪ ಹೊತ್ತಿಗೆ ಬಿಚ್ಕೊಂಡಿದ್ದಕ್ಕೆ ಸೊ ಹಾಗೆ ಸುಣ್ಣ ಹೊಡೆದಿದ್ದೀವಿ. ಇದು ಮೊದಲನೇ ಒಂಬಾಳೆ, ಅಂದರೆ ಈ ಗಿಡದಲ್ಲಿ ಫಸ್ಟ್ನೇ ಒಂಬಾಳೆ. ಇದು ಎರಡನೇ ಒಂಬಾಳೆ ಈ ಗಿಡದಲ್ಲಿ. ಗೊತ್ತಿಲ್ಲ ಮೇಲೆ ಎಂಥದ್ದು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಇಷ್ಟು ನಮ್ಮ ಅಡಕೆ ಗಿಡದ ಕತೆ ನೋಡಿ, ಅಲ್ಲಂತ ಕಾಣಿಸ್ತಾ ಇದೆ. ಬಿಡ್ತಾನೇ ಅವೇ ಮೊಟ್ಟೆನ, ಬೇಜಾರಾಗುತ್ತೆ. ನಾ ಎರಡು ದಿನ ಆಗಿತ್ತು ಅಷ್ಟೇ ಹೊಡೆದು, ಆದರೂ ಮತ್ತೆ ಹಿಂಗೆ ಆಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಏನು ಮಾಡೋಕ್ಕಾಗ್ತದೆ, ಅಷ್ಟೇ ಪ್ರಕೃತಿ ನಿಯಮ. ಅಂದರೆ ಸುಣ್ಣ ಬಿಗಿ ಅಲ್ವಾ, ಸೊ ಹಾಗಾಗಿ ಬೇಗ ಮೊಟ್ಟೆ ಬಿಡುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ಯಾರಿಗಾದ್ರು ಗೊತ್ತಿ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಮತ್ತೆ ಮಣ್ಣು ಹೊಡ್ತಾನೆ
ಆರತ್ತೆ ಒಂಬಳೆ ಹೊಡ್ದಾವಲ್ಲ
ಹೊಡ್ಕೊಂಡವ್ರು ನೋಡಿ, ಅವಾಗಲೇ ಹೊಡೆದ್ರು
ಹೊಸ ನಮ್ಮ ಎಷ್ಟು ಚೆನ್ನಾಗಿಲ್ಲ.
ಸಾವಿರ ಗಿಡ ಮೇಕೆ ಎಷ್ಟು ದೊಡ್ಡದಾಗ್ಬಿಡ್ತು ನೋಡ,
ಹಾಂ, ಅವ್ರ ಅಮ್ಮನಂಗೇನಪ್ಪ ಅಲ್ಲೇ
ಅವ್ರ ಅಮ್ಮನಿಗೇನೆ ಎತ್ತರ ಆಗ್ಬಿಡ್ತು ನೋಡು. ಇನ್ನೂ ದೊಡ್ಡದಾಗುತ್ತ ಅದು. ಎಚ್ ಎಫ್ ಇಂಜೆಕ್ಷನ್ ಹಾಕಿರೋದು.
ಬರೇ ಎರಡೂವರೆ ಸಾವಿರ ಕೊಟ್ಟು ತಗೊಂಡಿದ್ದ ಅಲ್ಲೇ. ಏನಂದ್ರೆ ಅವ್ರ ಅಮ್ಮನಂಗೆ ವರ್ಷ ವರ್ಷ ತೈಲರೇ ಜ್ವರ ಬಂದ್ರೆ ಕಷ್ಟ ಅಲ್ಲೇ.
ಚಿತ್ರ ಮೇಲೆ ಕಡೂರು ಬೀರೂರು ಬಿತ್ತ ಮಡಿಯಲಿ
ವಿಜಯಲಕ್ಷ್ಮಿ
ವಿಜಯಲಕ್ಷ್ಮಿ ನಮ್ಮ.
ಬತ್ತವಲ್ಲ ಫೀಲಿಂಗ್ಸ್, ಬತ್ತವಲ್ಲ ಫೀಲಿಂಗ್ಸ್. ಹೋಗ್ತಿದ್ದೆ ನಾನು. ಹೋದ್ ಸತಿ ಎಷ್ಟು ಜೋರ ಬತ್ತಿತ್ತು ಗೊತ್ತೆ.
ಹ್ಮ್ ಇನ್ನು ಇವಾಗ ಸ್ಟಾರ್ಟ್ ಆಗಿರೋದು ನೀರು.
ಅಂದ್ರೆ ನೀರಾಗ ಅಂದ್ರೆ ಹಾಂ ಏ ಮರ್ರ ಅಂತ
ಅದೇನಲ್ಲ ಅಲ್ಲೇ ಬರ್ತೈತಲ್ಲ ನೀರು. ರೋಡೇ ಇಲ್ಲ ಅಲ್ಲಿ, ಅಲ್ಲೇ ರೋಡೇ ಹೋಗೈತೆ.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಒಂಥರ ಮರ್ರ ನಂಗೆ ಸೌಂಡ್ ಕೇಳುತ್ತಲ್ಲ.
ಏ ಮೊನ್ನೆ ಜೋರಾಗಿ ಹೋಗೈತ್ ನೀರು, ಜೋರಾಗಿ ಹೋಗಿ ಕಮ್ಮಿ ಆಗಿರೋದ್ ಮತ್ತೆ ರೋಡೇ ಇಲ್ಲ ಅಲ್ಲಿ.
ಹ್ಮ್ ರೋಡ್ ಇಲ್ಲ. ಅಕಸ್ಮಾತ್ ಜೋರ ಬಂದ್ರೆ ರೋಡ್ ಇರಲ್ವಲ್ಲೇ.
ಹೋಗ್ತೈತಲ್ಲ, ಬಿದ್ದೈತಲ್ಲ ಕೋಡಿ, ಇನ್ನೇನ್ ಬೀಳೋದು.
ಹ್ಮ್ ಹಂಗಲ್ಲ, ಹೋದ್ ಸತಿ ಫುಲ್ಲು ಎಲ್ಲ ಇಲ್ಲೆಲ್ಲ ಹರಿಯೋದಲ್ಲ.
ಏಜ್ ಆಗುತ್ತೆ.
ಬಿದ್ದಿದೆ ನೋಡ್ಕೊಳ್ರಿ.
ಇದು ಎರಡನೇ ಬಾರಿ ಕೋಡಿ ಬಿದ್ದಿರೋದು ಮಾರಿ ಕಣಿವೆ. ಅದೃಷ್ಟ, ನಾವು ನೋಡ್ತಾ ಇದೀವಿ ಅಂದ್ರೆ ಅದೃಷ್ಟ ಏನೋ ನಮ್ದು. ಕೆರೆ ಒಣಗಿರೋದೇನು ನೋಡಿಲ್ಲ, ಒಣಗಿರೋದು ನೋಡಿದ್ವಾ? ಇಲ್ಲ, ಕೆರೆ ಒಣಗಿರೋದು ನೋಡಿಲ್ಲ. ಕೋಡಿ ಹೊಡೆದಿರೋದು ಅದೆಷ್ಟೋ ವರ್ಷದ ಮುಂಚೆ ಕೋಡಿ ಹೊಡೆದಿತ್ತಂತೆ, ಮತ್ತೆ ಮೊನ್ನೆ ಹೊಡೆದಿತ್ತು, ಮತ್ತೆ ಇವಾಗ ಹೊಡೆದಿತ್ತು. ಎರಡು ಸತಿ ನೋಡಿದ್ವಿ ಪುಣ್ಯವಂತರು. ಇನ್ನೊಂದು ಸತಿ ಮುಂದೆ ವರ್ಷಕ್ಕೆ ಒಂದು ಸತಿ ಹೊಡೆದ್ರೆ ಮೂರನೇ ಸತಿ ನೋಡ್ದಂಗೆ ಅಲ್ಲೇನ.
ಮುಂದಿನ ಸಲಿಗೆ ಹೊಡಿ. ಇನ್ನು ಇನ್ನೂ ಒಂದು ಹದಿನೈದು ದಿನಕ್ಕೆ ರೇಜ್ ಆಗ್ಬಿಡುತ್ತೆ ನೀರು, ಇದೆಲ್ಲ ಫುಲ್ ಹೋಗುತ್ತೆ.
ಹಾಂ
ಅಲ್ಲೇ ರೋಡೇ ಇಲ್ಲ, ಮಾಡಬಾರ್ದು.
ನಡಿ ಈ ಕಡೆ ಬಾ ಚಿಂಟು. ಕಟ್ತಾರಪ್ಪ.
ಜಾತ್ರೆ ಬಂದಾಗ ನೋಡಾಗ ಆ ರೋಡ್ನ ಬಂದಿದ್ವಿ, ಅಲ್ಲಿ ನೀರಿರ್ಲಿಲ್ಲ. ಇವಾಗ ಅಲ್ಲೇವರೆಗೂ ನೀರು ಬಂದೈತಿ.
ಹಾಂ, ಒಟ್ಟು ಕೋಡಿ ಹೊಡೆದು ಹೂ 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 ಕೋಡಿ ಮೇಲೆ ಹರಿತೀವಿ. ಈ ಕಡೆ ಏ ಹಿಡ್ಕಳ್ಳ, ಹೆಂಗಾರ ಆಗಲಿ. ಚಿಂಟು ಅಪ್ಪಾಜಿ ಕೈ ಹಿಡ್ಕಳೆ.
ಏ ಈಜಾಡ್ಕೆ ಬರ್ತಾಳೆ.
ಹ್ಞೂ, ಈಜಾಡ್ಕೊಂಬತ್ತಾಳೆ. ಈಜಾಡಿಕೆ ನನಗೆ ಬರಲ್ಲ, ಅವಳಿಗೆ ಬರ್ತದೆ.
ನಾವು ನಮ್ಮ ಊರಲ್ಲಿ ಇರೋರೆಲ್ಲ ಎಲ್ಲರೂ
ಆಗಲಿ ನಿಮ್ಮೂರಾಗ ಈಗ ನಾನೇ ನಿನ್ನ ಹೊರದೇಶದಾಗ ಇದ್ದೀನಿ, ನಾನಿರೋದು ನಿಮ್ಮೂರಾಗೆ ತಾನೇ, ಮತ್ತು ನನಗೆ ಯಾಕೆ ಈಜುಡಿಯಕ್ಕೆ ಬರಲ್ಲ?
ಅವತ್ತಿಂದ ಇದ್ರ ಮ್ಯಾಗ ಹರಿತಿರ್ಲಿಲ್ಲ ಅಲ್ಲೇ ನೀರು.
ಹಾಂ, ಸ್ವಲ್ಪ ಅದೇನು ಸುಮ್ಮನೆ ಹಿಂಗೆ ಧುಮುಕ್ತವೆ ಅಂತಾರಲ್ಲ, ಹಿಂಗೆ ಹೊಳ್ತವೆ ಅಂತಾರಲ್ಲ, ಹಂಗೆ ಒಳ್ಳಿದ್ವು ಅಷ್ಟೇ.
ಬಾ ಎತ್ಕೊಂಡು ಬೀಳ್ತೀಯ.
ಇಲ್ಲಿ ಇಳಿಯಕ್ಕೆ ಬರಲ್ಲ ಚಿಂಟೆ. ಸೊ ಜನ ಏನು ಜನ ಪಿಲ್ಲೆ ಬಟ್ಟೆ ತೊಳ್ಕೊಳೋದೆಲ್ಲ ಮಾಡ್ತಾರೆ. ಛೆ, ತುಂಬ ಬೇಜಾರಾಗುತ್ತೆ. ಕೋಡಿ ನೋಡೋಕೆ ಬಂದರ ಜನ ಏನು ಅನ್ಕಮಲ್ಲ.
ನೀನ್ ನಿಧಾನ ಕೇಳಿ, ಉಲ್ಡೋಲ್ಡ್ ಓದಿ ಇಳಿಯಂಗಿಲ್ಲ ಇಲ್ಲಿ.
ಹ್ಞೂ ಕಣಪ್ಪ. ಪಾಪ ಇಳಿಬೇಡ, ಮತ್ತೆ ಕೆಳಕ್ಕೆ ಹೋದಿ.
ಪ್ಯಾಂಟ್ ಮಾಡಿ ಸುಮ್ಮನಿರವ.
ಇದೇ ಕೋಡಿ.
ಹಾಂ ಅದೇ ಕೊಡಿ.
ಡಿಂಗ್ ಡಿಂಗ್ ಡಿಂಗ್. ಅಯ್ಯೋ ನಿಧಾನಕ್ಕೆ ಬಾ. ಹಾಂ,
ಏಯ್
ನೆಂದ್ರೆ ನಿಂತು ಬರ್ರಿ, ಬಿಸ್ಲಿಗೆ ಆರುತ್ತೆ. ಅಬ್ಬ ನೀವು
ಕೈ ಕೊಡು.
ಆಡತ್ತೆ.
ಖುಷಿ ಆಯ್ತೇನಾ?
ಹ್ಞೂ ಅದೇ ಪಿಲ್ಲೆ ಒಂದು ವಿಡಿಯೋ ಮಾಡ್ಕೊಂತ ಮುಂದಕ್ಕೆ ಹೋಗಕ್ಕೆ ಭಯ ನನಗೆ.
ತಗ್ಸಿದಾರಲ್ಲ
ಹಾಂ,
ಕೋಡಿ ತಗ್ಸಿದಾರ ಏನು ಇಷ್ಟೇ ಹೈಟ್ಗ?
ಇಲ್ಲ ಕಣು, ಯಾ ಅದು ಹೆಂಗೆ ತಗ್ಸಕ್ಕೆ ಬರುತ್ತೆ ರಿಷಭ? ನೀರು ಅದೇ ಆಳ ಮಾಡ್ತಾರೆ ಜೆ ಸಿ ಬಿಗೆ ಅಂತಂದೆ.
ಹ್ಞೂ ಇಲ್ಲ, ಹೊಡಿ ಹೊಡಿ.
ಅಲ್ಲ ತಡಿ ತಡಿ ನೋಡ್ತೀನಿ ನಿನ್ನ ವೀಡಿಯೋ ಮಾಡ್ಕೊಂಡು.
ಅಲ್ಲಿ ಕಣದೆ. ಓಕೆ, ಸೂಪರ್ ಅಂತ ನೋಡಿ ನೀರಲ್ಲಿ ಮೇಲೆ.
ಹ್ಞೂ ನೋಡಿಲ್ಲ ಎದ್ರಕ್ಕಾಗುತ್ತೆ ಇದು ಹೆಂಗೈತೆ ಆಳ. ಇದು ಫುಲ್ ನಾನು ಮುಚ್ಚ ಮುಣ್ಕೊಂತೀನಿ ನಮ್ಮ
ಹ್ಮ್ ಕಾಣುತ್ತಲ್ಲ ಹತ್ತು ಅಡಿನ
ಯವ್ವ. ನನಗೆ ನೀರಂದ್ರೆ ಭಯ. ನಡಿ ಸಾಕು, ಏನು ಆ ಕಡೆ ತುದಿ ಗಂಟೆ ಹೋಗ್ಬರೋಣ ವಾಪಸ್? ಹಾಂ ಹಂಗೆ ಹೋಗಿ ಬರೋಣ,
ಅಷ್ಟೇ ಇಟ್ಕೊ.
ಭಯ ಜಾಸ್ತಿ.
ಇಲ್ಲಿ ಹೈಟ್ ಮಾಡಿದ್ರೆ ಅಲ್ಲಿ ಡ್ಯಾಮಿಗೆ ಸ್ಟೋರೇಜ್ ಆಗುತ್ತೆ ಜಾಸ್ತಿ ನೀರು.
ಹಾಂ
ನೀರು ಹರಿಯುತ್ತಲ್ಲ ಹೋಗುತ್ತೆ.
ಅವ್ರಿಗೆ ಕಣಿವೆ ಬಾ, ಹೋಗ್ಬರೋಣ ಅಲ್ಲಿಗೆ ಆ ಕಡೆಗೆ.
ಇದು ಹೈಟ್ ಇತ್ತು ಮುಂಚೆ ಕಮ್ಮಿ ಮಾಡೋದಾರ ಇದನ್ನ. ಏ ಅಲ್ಲಿ ಬೀಳ್ತೀಯ ಇಲ್ಲಾಗೆ ಇದು ಹೊಡಿ, ಏನಾಗಲ್ಲ, ನೀರು ಹೋಗಲ್ಲ.
ವೀಡಿಯೋ ಮಾಡ್ಕೊಂತ ಇದ್ದೆ. ನಮ್ಮ ಜನ ಹೆಂಗೆ ಅಂದರೆ ಎಣ್ಣೆ ಕಂಡಿತ್ತಾಗ ಪಿಳ್ಳೆ ಅಡಿಯವರು ಅನ್ನಂಗೆ. ಹೆಂಗೋ ನೀರು ಇರ್ತದ ಅಂತಂದು ಹೇಳಿ ಒಂದು ಜಗ್ಗು ಬಟ್ಟೆ ತಕೊಂಬಂದು ಟ್ಯಾಕ್ಟ್ರಿನೇ ಟ್ಯಾಕ್ಟ್ರಿ ಆಟ ಬೈಕು ತೊಳ್ಕೊತಾರಲ್ಲ. ಯಾಕೆ ನೀರು ಬರಲ್ವ ಅವ್ರ ಹೊಲ್ಗೊಳಗೆ? ಹೆಂಗೆ ತೊಳ್ಕೊಳ ಬದ್ಲು? ಹ್ಞೂ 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 ನಡಿಯಪ್ಪ ಮುಂದಕ್ಕೆ.
ಆಫ್ ಮಾಡಿ. ಕೋಡಿ ಬಿದ್ದಿದೆ, ಕೋಡಿ ಒಳಗಡೆ ನಮ್ಮ ಬೈಕ್ ಹೋಯ್ತಾ ಇದೆ ನೋಡ್ರಿ. ರೋಡೇ ಹೋಗೈತೆ.
ಅಂದರೆ ಏನಂದ್ರೆ ಅಷ್ಟು ಇದು ಹೋಗಿಲ್ಲ ಅಂತಂದೇಳಿ. ಇಲ್ಲಿ ನೋಡಿ, ಇಲ್ಲಿ ಏನು ಫೋರ್ಸ್ ಸೌಂಡ್ ನೋಡಿ ಹೆಂಗೆ ಕೇಳುತ್ತೆ ಮರ್ರ ಅನ್ನಂಗಲ್ಲ ನೀರು. ಹೋದ ಟ್ಯಾಪ್ ಇದ್ರೆ ಒಂದು ಹುಡುಗ ಬಿದ್ದು ಸತ್ತೋಗ್ಲಿಲ್ಲ. ಹಾಂ ಅಲ್ಲ, ನಾನು ಹೇಳ್ತಿದ್ದು ಹೋದ್ ಸತಿ ಹಿಂಗೆ ಕೋಡಿ ಬಿದ್ದಾಗ ಒಂದು ಹುಡುಗ ನೀರಾಗ ಹಿಂಗೆ ಆಡ್ತೀನಿ ಅಂತ ಹೋಗಿ ಕಾಲು ಜಾರಿ ಬಿದ್ದು ಸತ್ತೋಗ್ಲಿಲ್ಲ. ಫಸ್ಟ್ನೇ ವರ್ಷ ಕೋಡಿ
ವಾರಕ್ಕಾದ್ರೂ ತುಂಬಾ ಹೋಗುತ್ತೆ ನೋಡಿ ನೀರು.
ಹೋಗುತ್ತೆ.
ನೀರು ಬರ್ತಾನೆ
ಹೆಂಗ ನಾವಿನ್ನೊಂದು ವಾರ ಹದಿನೈದು ದಿನ ಬಿಟ್ಟು ಮತ್ತೆ ಬಂದು ನೋಡೋಕೆ ಆರಾಮಾಗಿ ಫ್ರೀಯಾಗಿ ಬರ್ಬೇಕು, ಫ್ಯಾಮಿಲಿ ಟ್ರಿಪ್ ಥರ ಬರ್ಬೇಕು. ಸದ್ಯಕ್ಕೆ ಇದು ತ್ರೀ ಮೆಂಬರು ಟ್ರಿಪ್ ಆಗೈತೆ, ಆಮೇಲೆ ಫ್ಯಾಮಿಲಿ ಟ್ರಿಪ್ ಥರ ಬರ್ಬೇಕು. ಏನೇ
ಹಾ, ಓನ್ಲಿ ಸಿಂಗಲ್ ತುಂಬಾ.
ನಾನೊಂದು ದಿನ ಬರೋಣ, ಚಿಂಟು ಜೊತೆ ನಾ ಸ್ಕೂಲ್ಗೆ ಅಂಗನವಾಡಿ ಕಳ್ಸ್ಬರೋಣ. ಯಾಕೆ?
ನಿಮ್ದು ಅದೇ ಊರಲ್ಲ?
ಹಾಕು ಹಿಂಗೆ ತೂಗು ಒಂಚೂರು ಒಂಚೂರು ಹಿಂಗನ್ನು ಒಂಚೂರು ಹಿಂಗನ್ನು ಸಾಕು. ಹಾಂ ಸಾಕು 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 ಸಾಕು. ಕೈ ಮುಗಿ ಕೈ ಮುಗಿ ಅಮ್ಮ, ಕೈ ಮುಗಿ ಅಮ್ಮ ಜಿಜ್ಜಿಗೆ ಕ್ಲೀನಾಗಿ ಮುಗಿ.
ಹಾಕಿರೋದು.
ಏನ ಅವಾಗ ಮೂರಲ್ಲಿ ಕಡ್ಡಿ ಕೊಟ್ಟಿದ್ದು.
ಕಟ್ಟಿ ಮೂಗ್ನ ಕೊಡ್ಕೊಂಡಿಯ.
ಹ್ಞೂ.
साढ़े तीन हजार का डीजल दलाल दलाल एक जरूर क्या नहीं।